ಇನ್ನು Preetham Gowda ಜೊತೆಗಿನ ಜೆಡಿಎಸ್ ವರ್ತನೆಗೆ ಈಗ ಆಕ್ಷೇಪ ವ್ಯಕ್ತವಾಗಿದೆ. ಜೆಡಿಎಸ್ ವರ್ತನೆಗೆ Radha Mohandas ಅವರೇ ಸ್ವತಃ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. Hassan ದಲ್ಲಿ ಈಗ Prajwal Revanna ಮೈತ್ರಿ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ. ಅವರನ್ನ ಬೆಂಬಲಿಸಬೇಕು ಅಂತ ಹೇಳಿ Preetham Gowda ಅವರ ಮೇಲೆ ಸಾಕಷ್ಟು ಒಂದು ಒತ್ತಡ ಇದ್ರೂ ಕೂಡ Preetham Gowda ಮುಂದಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಜೆಡಿಎಸ್ನವರು ಸರಿಯಾಗಿ ವರ್ತಿಸ್ತಾ ಇಲ್ಲ ಅಂತ ಹೇಳಿ. ಸೊ ಪ್ರೀತಮ್ ಗೌಡಗೇನೆ ಕರೆ ಮಾಡಿ ಮಾತನಾಡಿದ್ದಾರೆ Radha Mohandas ಅವರು. ಸೊ Hassan ಅಭ್ಯರ್ಥಿ ಪ್ರಜ್ವಲ್ಗೆ Radha Mohandas ಪ್ರಶ್ನೆ ಮಾಡಿದ್ದಾರೆ. ಏನಂತ ಹೇಳಿದ್ರೆ, Preetham Gowda ಅವರನ್ನ ಯಾಕೆ ನೀವು ಕರೆ ಮಾಡಿಲ್ಲ, ಯಾಕೆ ನೀವು ಅವರನ್ನ ಕರೆದಿಲ್ಲ ಪ್ರಚಾರಕ್ಕೆ ಅನ್ನುವಂಥ ಒಂದು ವಿಚಾರ. ಬಿಜೆಪಿ ಜೆಡಿಎಸ್ ಜಂಟಿ ಸಭೆಯಲ್ಲಿ Radha Mohandas ಈ ಮಾತನ್ನ ಇಟ್ಟು ಕೆಲವೊಂದಷ್ಟು ಚರ್ಚೆ ಕೂಡ ಮಾಡಿದ್ದಾರೆ. Hassan ದಲ್ಲಿ ನಡೆದಂತಹ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರ ಜಂಟಿ ಸಭೆ, ಆ ಸಂದರ್ಭದಲ್ಲಿ ಕೇಳಿದ್ದಾರೆ Radha Mohandas ಅವರು, ಯಾಕೆ Preetham Gowda ಅವರಿಗೆ ನೀವು ಕರೆ ಮಾಡಿ ಮಾತನಾಡಿಲ್ಲ, ಯಾಕೆ ಯಾವುದಕ್ಕೂ ಕೂಡ ವಿಶ್ವಾಸಕ್ಕೆ ನೀವು ತೆಗೆದುಕೊಳ್ತಾ ಇಲ್ಲ ಅನ್ನುವಂಥ ಒಂದು ಅಸಮಾಧಾನವನ್ನು ಸ್ವತಃ Radha Mohandas ಅವರು ವ್ಯಕ್ತಪಡಿಸಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ನಾವು ಪ್ರತಿನಿಧಿ ಮಂಜುನಾಥ್ ಅವರಿಂದ ಪಡೆಯೋಣ. ಮಂಜುನಾಥ್, ಸಹಜವಾಗಿ ಈಗ Preetham Gowda ಬೇಸರ ಮಾಡ್ಕೊಂಡಿರೋದಕ್ಕೆ ಕಾರಣ ಪ್ರಜ್ವಲ್ ಅವರು ಯಾವುದಕ್ಕೂ ನಮ್ಮನ್ನ ಕಾನ್ಫಿಡೆನ್ಸ್ಗೆ ತೆಗೆದುಕೊಳ್ತಾ ಇಲ್ಲ ಅಂತೇಳಿ. ಈಗ Radha Mohandas ಅವರು ಈ ವಿಚಾರವನ್ನ ಹೇಗೆ ಅಡ್ರೆಸ್ ಮಾಡ್ತಾ ಇದ್ದಾರೆ? ಸೊ ಇವರಿಬ್ಬರ ಒಂದು ಮುನಿಸು ಶಮನವಾಗುವಂತ ಲಕ್ಷಣ ಕಾಣಿಸ್ತಾ ಇದೆಯಾ? ಪ್ರೀತಮ್ ಗೌಡರು ಹೋಗ್ತಾರಾ ಈಗ ಪ್ರಚಾರಕ್ಕೆ?
ರೆಹಮಾನ್ ರಾಯನ್, ರಾಜ್ಯದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ನಡುವಿನ ಮೈತ್ರಿ ವಿಚಾರಕ್ಕೆ ಸಂಬಂಧಪಟ್ಟಾಗ ಇಡೀ ರಾಜ್ಯದ ವಿಚಾರವೇ ಒಂದಾದ್ರೆ Hassan ದೇ ಪ್ರತ್ಯೇಕವಾಗಿದೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹಿಂದಿನ ಕೂಡ ಗೊತ್ತಾಗ್ತಾ ಇದೆ. ಪ್ರಮುಖವಾದ ಕಾರಣ ಏನು ಅಂತ ಹೇಳಿದ್ರೆ, Hassan ಜಿಲ್ಲೆಯ ಪ್ರಮುಖವಾಗಿರ್ತಕ್ಕಂಥ ನಾಯಕ, ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ Preetham Gowda ಅವರು ಆರಂಭದಿಂದನೂ ಕೂಡ ಜೆಡಿಎಸ್ ನಾಯಕರ ಜೊತೆಗೆ ಎಲ್ಲೂ ಕೂಡ ವೇದಿಕೆಯಲ್ಲಿ ಕಾಣಿಸ್ಕೊಡ್ತಿಲ್ಲ. ಜೊತೆಗೆ ಜೆಡಿಎಸ್ ನಾಯಕರು ಕೂಡ ಅವ್ರನ್ನೆಲ್ಲ ಒಂದ್ ಕಡೆ ಭೇಟಿ ಮಾಡ್ತಕ್ಕಂಥ ಪ್ರಯತ್ನನೂ ಕೂಡ ಮಾಡಿಲ್ಲ. ಹಾಗೇನೆ ಇದು ಇನ್ನೂ ಕೂಡ ಮುಂದುವರಿತದೆ. ಚುನಾವಣೆ ಕೆಲವೇ ದಿನಗಳು ಮಾತ್ರ ಬಾಕಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಸ್ವತಃ ಬಿಜೆಪಿಯ ಚುನಾವಣಾ ಉಸ್ತುವಾರಿ ಆಗಿರ್ತಕ್ಕಂಥ Radha Mohandas ಅಗರ್ವಾಲ್ ಅವರು Hassan ಕ್ಕೆ ಬಂದಿದ್ರು. ಇವತ್ತು ಸಮನ್ವಯ ಸಮಿತಿಯ ಸಭೆಯನ್ನು ಕೂಡ ಮಾಡಿದ್ರು. ಈ ಸಭೆಯಲ್ಲಿ ಸಾಕಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದ್ದಾರೆ. ಅಂದ್ರೆ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, Hassan ದ ನಮ್ಮ ನಾಯಕ Preetham Gowda ಅವರು ನಮ್ಮ ಪಕ್ಷದ ಆಸ್ತಿ, ಅವ್ರನ್ನ ಬಿಟ್ಕೊಡ್ತಕ್ಕಂಥ ಪ್ರಶ್ನೆಯೇ ಇಲ್ಲ. ಆದ್ರೆ ಖಂಡಿತವಾಗ್ಲೂ ಕೂಡ ಅವರು ಇಲ್ಲಿಗೆ ಬರ್ತಾರೆ, ಇಲ್ಲಿ ಕೆಲಸ ಮಾಡ್ತಾರೆ, ಖಂಡಿತವಾಗ್ಲೂ ಕೂಡ Hassan ಕ್ಷೇತ್ರದಲ್ಲೂ ಕೂಡ ನಿಮ್ಗೆ ಲೀಡ್ ಅನ್ನ ಕೊಡಿಸ್ತೀವಿ ಅಂತಕ್ಕಂಥ ಸ್ಪಷ್ಟವಾಗಿರ್ತಕ್ಕಂಥ ಮಾತುಗಳನ್ನ ಜೆಡಿಎಸ್ ನಾಯಕರು ಇದ್ದಂತ ಒಂದು ಸಭೆಯಲ್ಲಿ ಹೇಳಿದ್ದಾರೆ. ಜೊತೆಗೆ ನೀವು ಇದುವರೆಗೆ ಏನ್ ನಡ್ಕೊಂಡಿರ್ತಕ್ಕಂಥ ರೀತಿಗಳು ಕೂಡ ಸಂಬಂಧಪಟ್ಟಾಗ ಕೂಡ ಅವರು ಆ ಸಭೆಯಲ್ಲಿ ಮಾತಾಡಿದ್ರೆ ಅಂತಕ್ಕಂಥ ಇನ್ಸೈಡ್ ಡೀಟೇಲ್ಸ್ ಕೂಡ ನಮಗೆ ಲಭ್ಯ ಆಗಿರ್ತಕ್ಕಂಥ. ಅದ್ರಲ್ಲಿ ಪ್ರಮುಖವಾಗಿ ಇದುವರೆಗೆ ನೀವು ಪ್ರೀತಮ್ ಗೌಡ್ರಿಗೆ ನೇರವಾಗಿ ಫೋನ್ ಮಾಡಿ ಮಾತಾಡ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡಲಿಲ್ಲ, ಅಥವಾ ಅವ್ರನ್ನ ಭೇಟಿಯನ್ನು ಕೂಡ ಮಾಡಿಲ್ಲ. ಹಾಗಾಗಿ ಸಹಜವಾಗಿಯೇ ಅವ್ರಿಗೆ ಈ ಹಿಂದೆ ಕೇವಲ 9 ತಿಂಗಳ ಹಿಂದೆ ನಡೆದಂತ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ವರ್ಸಸ್ ಬಿಜೆಪಿ ಅಂತಕ್ಕಂಥ ನೇರ ನೇರ ಹಣಾಹಣಿಯಲ್ಲಿ ಪ್ರೀತಮ್ ಗೌಡ್ರು ಪರಾಜಯಗೊಂಡಿದ್ರು. ಹಾಗೇನೆ ಸಹಜವಾಗಿಯೇ ಅವರ ಒಳಗಡೆ ಒಂದಷ್ಟು ಅಸಮಾಧಾನಗಳು ಇರ್ತವೆ. ಆದ್ರೆ ಖಂಡಿತವಾಗ್ಲೂ ಕೂಡ ಅವರು ಪಕ್ಷದ ತೀರ್ಮಾನಕ್ಕೆ ಬದ್ಧರಾಗಿರ್ತಾರೆ. ಜೊತೆಗೆ ಅವರಿಗೆ ಮೈಸೂರಿನ ಲೋಕಸಭಾ ಚುನಾವಣೆ ಉಸ್ತುವಾರಿನ ನಾವೇ ರಾಜ್ಯ ಪಕ್ಷದಿಂದ ವಹಿಸಲಾಗಿದೆ. ಹಾಗಾಗಿ ಅವ್ರಿಗೆ ಕೆಲಸ ಮಾಡ್ತಿದ್ದಾರೆ. ಒಬ್ಬ ವ್ಯಕ್ತಿ ಏಕಕಾಲದಲ್ಲಿ ಮೈಸೂರು ಮತ್ತೆ Hassan ಎರಡೂ ಕೂಡ ಕಡೆ ಕೂಡ ಇರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಅವರಲ್ಲಿ ಕೆಲಸ ಮಾಡ್ತಿದ್ದಾರೆ. ಖಂಡಿತವಾಗ್ಲೂ ಕೂಡ ಎಲ್ಲ ವಿಚಾರಗಳು ಕೂಡ ಶಮನ ಆಗುತ್ತೆ. Hassan ದಲ್ಲೂ ಕೂಡ ನಾವು ಮೈತ್ರಿ ಪಕ್ಷದಿಂದ ಕೆಲಸ ಮಾಡ್ತೇವೆ, ಖಂಡಿತವಾಗ್ಲೂ ಜೆಡಿಎಸ್ ಲೀಡ್ಸ್ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ಅಂತಕ್ಕಂಥ ಸ್ಪಷ್ಟವಾದ ಮಾತುಗಳನ್ನ ಹೇಳ್ತಾನೆ. ಇದುವರೆಗೆ ಏನು ಜೆಡಿಎಸ್ ಮತ್ತೆ Preetham Gowda ನಡುವೆ ಒಂದಷ್ಟು ಅಂತರ ಇತ್ತು, ಅಂತರವನ್ನ ಕೊನೆಗಾಣಿಸ್ಲಿಕ್ಕೆ ನಾಳೆ ಮೈಸೂರಿನಲ್ಲಿ ಸಂಸದ Prajwal Revanna ಹಾಗೆ ಪ್ರೀತಮ್ ಗೌಡರನ್ನ ಭೇಟಿ ಮಾಡಿಸ್ಲಿಕ್ಕೆ ಮುಹೂರ್ತನ ಕೂಡ ನಿಗದಿ ಮಾಡಲಾಗಿದೆ ಅಂತಕ್ಕಂಥ ಮಾಹಿತಿ ಕೂಡ ಲಭ್ಯ ಆಗಿರ್ತಕ್ಕಂಥದ್ದು.
Okay,
ರೆಹಮಾನ್.
thank you Manjunath.